ಮಸ್ಕಿ ಪಟ್ಟಣದ ಸನ್ರೈಸ್ ಮಹಿಳಾ ಪದವಿ ಮಹಾವಿದ್ಯಾಲಯದಲ್ಲಿ ಸ್ವಾಗತ ಮತ್ತು ಬೀಳ್ಕೊಡುಗೆ ಸಮಾರಂಭದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಅದರಲ್ಲಿ ಈಗಿನ ಮಕ್ಕಳು ಯಾವ ರೀತಿ ಚಟದ ದಾಸರಾಗಿ ಬಲಿಯಾಗುತ್ತಾರೆ, ಹಾಗೆ ತಂದೆ ತಾಯಿಗಳ ನೋವಿನ ಗೋಳು ಹೇಗೆ ಇರುತ್ತೆ ಎಂಬ ಕಿರುನಾಟಕ ಅಭಿನಯ ಮಾಡುವಾಗ ನೆರೆದ ನೂರಾರು ವಿದ್ಯಾರ್ಥಿಗಳು ಕಣ್ಣೀರು ತುಂಬಿ ತುಳುಕುತ್ತಿತ್ತು. ವಿಶೇಷ ಅಭಿನಯ ಎಲ್ಲರೂ ವೀಕ್ಷಿಸಿ. ಈ ಕಿರುನಾಟಕ ಅಭಿನಯಿಸಿದ ವಿದ್ಯಾರ್ಥಿಗಳು ಹೆಸರು ಶಂಕರಮ್ಮ ದುರ್ಗಾ ಕ್ಯಾಪ್, ಗಂಗಾಶ್ರೀ ಗೋನಾಳ್, ಚಂದನಾ ಬಳಗಾನೂರ್. ಯಾವ ವೃತ್ತಿ ಕಲಾವಿದರಿಗೂ ಕಡಿಮೆ ಎಂಬ ಎಂಬಂತೆ ನಟನೆ ಮಾಡಿದ್ದು ಪ್ರಶಂಸೆಗೆ ಭಾಜನರಾದರು.
ಏಳೇಳು ಜನ್ಮದಲ್ಲೂ ನೀವೇ ನನ್ನ ತಂದೆ ತಾಯಿ ಆಗ್ಬೇಕು ಅಂತ ಆ ದೇವ್ರ ಹತ್ರ ಕೇಳ್ಕೊಂಡೆ ಅಮ್ಮ.
ದೇವ್ರು ಒಳ್ಳೇದ್ ಮಾಡ್ಲಿ. ಹೇಳೋ ನನ್ ಕಂದ.
ಜಡ್ಜಸ್ ನಮಸ್ಕಾರ, ನನ್ನ ಹೆಸರು ಧರ್ಮರಾಜ್ ಅಂತ. ನ್ಯಾಯ ನೀತಿ ಧರ್ಮ ಎಲ್ಲಿರುತ್ತೋ ಅಲ್ಲಿ ಧರ್ಮ ಇರ್ತಾನೆ. ಅಂದಂಗೆ ಆ ದೇವರು ನನಗೆ ಆಸ್ತಿ ಅಂತಸ್ತು ಐಶ್ವರ್ಯ ಏನೂ ಕೊಡ್ಲಿಲ್ಲ, ಆದ್ರೂ ತಂದೆ ತಾಯಿ ಸಾಕೋ ಶಕ್ತಿನ ನನಗೆ ಕೊಟ್ಟಿದ್ದಾನೆ. ಅ- ಅಮ್ಮ, I love you ಅಮ್ಮ.
ಆ? ಮಗನೇ.
ಅಮ್ಮ ದೇವರು ನೀ ನನ್ನ ದೇವರು, ಮಾನಕ್ಕೂ ದೊಡ್ಡದು ಮಣ್ಣಿನ ಋಣ, ಪ್ರಾಣಕ್ಕೂ ದೊಡ್ಡದು ತಾಯಿಯ ಋಣ. ವಾ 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 ವಾ.
ಮಗನೇ, I love you ಕಣೋ.
ನಿನ್ ಸಾಂಗ್ ರೈಟ್ಸ್ ಇಲ್ಲಪ್ಪ, ಆರಾಮಾಗಿರಪ್ಪ. ಅಮ್ಮ, ನಾನು ಹೊರಗಡೆ ಡ್ಯೂಟಿಗೆ ಹೋಗ್ತೀನಿ, ಟೈಮ್ ಆಯ್ತು.
ಆಯ್ತು ಮಗ.
ಅಂದಂಗೆ ಸ್ವಲ್ಪ ಬರೋದು ಆರು ಅವರ್ ಆಗುತ್ತೆ.
ಹೋ,
ಅಲ್ಲಿವರೆಗೂ ಆರೋಗ್ಯನ ಚೆನ್ನಾಗಿ ಕಾಪಾಡ್ಕೊಳ್ಳಿ. ಅಪ್ಪ ನೀನು ಹುಷಾರಪ್ಪ, ಬರ್ತೀನಪ್ಪ.
ಆಯ್ತು ಮಗನೇ.
ಆ, ಬಾ. ಆ
ಆಟೋ ಓಡಿಸ್ಬೇಕಾದ್ರೆ ಹುಷಾರಪ್ಪ, ಹಂಪಲೆಲ್ಲ ನಿಧಾನ ಇಳಿಸು.
ಓಕೆ ಅಮ್ಮ.
ಆಯ್ತಾಯ್ತು.
ಆ.
ಇಂಥ ಮಗ ಅಲ್ಲ, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
ಅಮ್ಮ ಬಾಮ್ಮ, ಇಲ್ಲಿ ಬಂದು ನಿಂತ್ಕಮ್ಮ.
ಓ, ಯಾಕೋ ಯಾಕೋ ಕಂದ?
ನಿನ್ ಮುಖ ನೋಡಿ ಆಟೋ ಓಡಿಸಿದ್ರೆ ಅವತ್ತಿನ ದುಡಿಮೆ ಜಾಸ್ತಿ ಆಗುತ್ತಂತಮ್ಮ.
ಅಯ್ಯೋ ನನ್ ಮಗ ಬಂಗ.
ಆ? ಅ, ಅಪ್ಪ ಅಮ್ಮನ್ ಮುಖ ನೋಡ್ದೆ ಇವತ್ತು ಫುಲ್ ಸಂಪಾದನೆ ಅಮ್ಮ.
ಕೈ ತುಂಬಾ ಸಂಪಾದನೆ ಮಾಡ್ಕೊಂಬಾರ ಮಗನೇ.
ಸರಿಯಮ್ಮ, ಕ್ಯಾರೆಟು ಮೂಲಂಗಿ ಬೀಟ್ರೋಟು ಒಣಗಿರ್ತವೆ, ಸ್ವಲ್ಪ ನೆನೆಸ್ಬಿಟ್ಟು ತಿನ್ಕ.
ಆಯ್ತಾಯ್ತು.
ಬರ್ತೀನಮ್ಮ.
ಬಾಯ್, ಟಾಟಾ ಟಾಟಾ.
ನಾವ್ ಯಾಕೆ ಅಳ್ತಾ ಇದೀವಿ ಅಂತ ನೋಡ್ತಾ ಇದ್ದೀರಾ?
ಓನಪ್ಪ.
ಆರು ಗಂಟೆ ಮೇಲೆ ಗೊತ್ತಾಗುತ್ತೆ.
ಏಳುವರೆಗೆ ತುಟಿ ಒಣಗತ್ತೆ, ಏನು ಮಾಡೋಣ? ಹಾಳು ಎಣ್ಣೆ ಚಟ ಬಿಡಬೇಕು, ಕಮ್ಮಿ ಕುಡಿಯೋಣ. ಎಣ್ಣೆ ಬಿಡೋದಕ್ಕೆ ಇಟ್ಟಿರುವ ಪಾರ್ಟಿ ಇದು, ಬನ್ನಿ ಎಣ್ಣೆ ಬಿಡೋಣ.
ಜಡ್ಜಸ್, ಈ ಧರ್ಮಗೆ ಕೊಟ್ಟ ಅಭ್ಯಾಸನ ಹೊರತು ಬೇಡ ಅಭ್ಯಾಸ ಇಲ್ಲ.
ನಾವು.
ನಿಂದ ಇದಕ್ಕೆ ಒಳ್ಳೇದಾಗತ್ತೆ ಅನ್ನೋದಾದ್ರೆ ಸ್ವಲ್ಪ ಔಷಧಿ ತಗೊಬಿಡ್ತೀನಿ. ಆ? ಅಂತೂ ಇದ್ದು ಮನೆಗೆ ಕರೆಕ್ಟ್ ಬಂದಿದ್ದೀನಿ. ರಾಮೇಗೌಡ, ಏ ರಾಮೇಗೌಡ,
ಹೋಗ್ರಿ, ನಾನು ಹೋಗಲ್ಲ, ನೀವು ಹೋಗ್ರಿ.
ಏ ಗಿರಿಜಾ, ಬರ್ರಚ್ಚೆ,
ಯಾವ್ದಿನ ಕಣ್ತು ನೀವು? ಅಯ್ಯೋ
ಬಾರೆ.
ಧರ್ಮ ಈಗ ಬಂದ ಮಗ್ನೆ, ಬಾರಪ್ಪ ಒಳಗಡೆ.
ಹ್ಮ್. ಅಲ್ಲ, ಮಗ ಬಂದ್ ಎಷ್ಟೊತ್ತಾಯ್ತು, ಎಷ್ಟೊತ್ತು ಡೋರ್ ತೆಗಿಯೋದು ನೀನು?
ಕಕ್ಕಸ್ ಹೋಗಿದೆ ಕಣಪ್ಪ.
ಒಬ್ಬೊಬ್ಬ ಅದು ಒಂದು ವರ್ಕ ನಿಮ್ ಜನ್ಮಕ್ ಇಲ್ಲ ಅವನು ಬೆಪ್ಪ, ನಮ್ಮಪ್ಪ ಇಲ್ಲ ಅವನು.
ಯಾರು? ಪಾಪ ತುಂಬಾ ಟಯರ್ಡ್ ಆಗಿದ್ರು, ಏಳು ಗಂಟೆಗೆ ಮನೆಗೆ ಬಿಟ್ಟು ಕಣಪ್ಪ.
ಏಳು ಗಂಟೆಗೆ ಏಳು ಗಂಟೆ ಅಂದ್ರೆ ಬಿದ್ದಿದ್ಯಾ ಮಗನೇ?
ಹಾ.
ಎಷ್ಟು ಟೈಮು? ಏಳು ಗಂಟೆ. ದನ ತಿನ್ನಂಗ್ ತಿಂದು ಇಬ್ರು.
ಒಳತಗಿ ಒಳತಗಿ.
ಅಮ್ಮ, ದೇವ್ರ ಹತ್ರ ಏಳೇಳು ಜನದಲ್ಲೂ ನೀವೇ ನನ್ನ ತಂದೆ ತಾಯಿ ಹುಟ್ಬೇಕು ಅಂತ ಕೇಳ್ಕೊತಾ ಇದ್ದೀನಮ್ಮ.
ಹಾ.
ಅಮ್ಮ, ನಾನು ಡ್ಯೂಟಿ ಟೈಮ್ ಹತ್ರ ಹೊರಡ್ತೀನಿ.
ಟಾಟಾ.
ಆರೋಗ್ಯ ಹುಷಾರಮ್ಮ. ಯಾಕಪ್ಪ ಕಣ್ಣೆಲ್ಲ ಕಪ್ಪಾಗ್ಯವೆ?
ಅದು ರಾತ್ರಿ ಪಾಪ ನಿದ್ದೆ ಬಂದಿಲ್ಲ, ಸೊಳಕಟ.
ಒಳ್ಳೆ ಬತ್ತಿ ಹಚ್ಬೇಕು ಮೊದ್ಲು. ಬರ್ತೀನಿ, ಹುಷಾರಮ್ಮ, ಆರೋಗ್ಯ ನೋಡ್ಕೋ.
ಬಾಯ್. ಟಾಟಾ.
ಓಕೆ ಓಕೆ, ನಿಂಗ್ ಸಾಂಗ್ ರೈಟ್ಸ್ ಇಲ್ಲಪ್ಪ, ಸಾಂಗ್ ಇಲ್ಲ.
ಹೋಗಪ್ಪ.
ಹ್ಮ್ ಹೋಗು.
ಬೇಡ, ನಂಗೆ ಸಾಂಗು ಬೇಡ, ಏನು ಬೇಡ.
ಕುಡಿಯೋದೇ ನನ್ನ ವೀಕ್ನೆಸ್, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸಿನೆಸ್. ಕುಡಿಯೋದೇ ನನ್ನ ವೀಕ್ನೆಸ್, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸಿನೆಸ್. ಹಿರಿಯರ ಮುಂದೆ.
ಏ ರಾಮಿ, ರಾಮಿ,
ಅಯ್ಯಯ್ಯೋ, ಇವತ್ ನಮ್ ತಿಂಡಿ ಗ್ಯಾರಂಟಿ.
ಏ ಗಿರಿಜಾ, ಬಾರೆ
ಕೊಡ್ತೀನಿ
ಬಾರೆ, ಟೈಮ್ ಇಲ್ಲ, ಬಾರೆ ಬೇಗ.
ಧರ್ಮ, ಒಳಗಡೆ ಬರಪ್ಪ, ಯಾರು ನೋಡ್ಬಿಟ್ರೆ ಆಡ್ಕೊಬಿಡ್ತಾರೆ, ಒಳಗ್ ಮಾತಾಡೋಣ ಬರಪ್ಪ.
ಓ ಒಳಗಡೆ ನೀನು ಒಳಗಡೆ ಇದ್ದಿರ್ತಾನೆ, ನಾನು ಒಳಗಡೆ ಬರೋದು.
ಯಾ, ಹಂಗೆಲ್ಲ ಮಾತಾಡ್ಬಾರ್ದು, ಬಾರ ಧರ್ಮ, ಒಳಗಡೆ ಊಟ ಮಾಡ್.
ಅಯ್ಯೇ,
ಧರ್ಮ, ವಟಾರದಲ್ಲಿ ಅಕ್ಕಪಕ್ಕದ್ರಲ್ಲಿ ನೋಡಿದ್ರೆ ಏನಂದಾರಪ್ಪ, ಒಳಗ್ ಹೋಗಿ ಮಾತಾಡೋಣ ನಡಿಯೋ.
ಆ ಒಳಗಡೆ ಮತ್ತೆ ಒಳಗಡೆ ಕೂಡಿದಿರ್ತಾನೆ, ನೀವು ಒಳಗಡೆ ಬರೋದು ಮಾಡ್ತೀನಿ ಬಾಯಿ ಮುಣ್ಣಾಕ.
ಹಾ,
ಒಳಗಡೆ
ಏಯ್, ಏನೋ ಏನೋ ಮಾಡ್ತಿದ್ಯಾ?
ಒಬ್ಬ ಮಗಗೆ ಇಂತಿರಿಕೊಂಡು ಹೇಳ್ತೀರಾ? ಕಷ್ಟಪಟ್ಟು ದುಡಿಯೋ ನಾನು, ಬಿಟ್ಟು ತಿನ್ನೋರು ನೀವು. ಹಿಂಗೇನಿರ್ ಕೇಳಲ್ಲ. ಹೋಗ್ರೆ.
ಏನೇ ಆಗಿದೆ ಹುಡುಗಗೆ? ಯಾಕೆ ಹಿಂಗಾಗ್ತಾ ಇದ್ದಾನೆ? ಇಂಥ ಮಗಕ್ಕೆ ಕಷ್ಟಪಟ್ಟು ವ್ರತ ಮಾಡಿ ತಪಸ್ ಮಾಡಿ ಪಡಿಬೇಕಾಗಿತ್ತ? ಈ ಸರಿ ರಾತ್ರಿಯಲ್ಲಿ ಮನೆ ಬಿಟ್ಟು ಆಚೆ ಹೋಗೋ ಆಚೆ ಹೋಗೋ ಅಂತಾನಲ್ಲ. ಧರ್ಮ, ಹೀಗೆಲ್ಲ ಮಾಡ್ಬಾರ್ದಪ್ಪ. ಮಂಜ್ ಬೀಳ್ತೈತೆ ಸರಿ ರಾತ್ರಿಯಲ್ಲಿ ಎಲ್ಲೋದೇವಪ್ಪ, ಬಾರಪ್ಪ ಆಚೆಗಡೆಗೆ. ಯಾಕ್ರಿ ಹಿಂಗಾಗೋದ ಇವನು? ಯಾಕ್ರಿ ಯಾಕ್ರಿ ಶಾಪ ಇದು?
ಅವನವ್ರಿಗೆ ಹಾಕಿದ್ರೇನು? ನಾನೇನ್ ಸತ್ತಿದ್ದೀನಾ?
ಬೇಸಿಗೆಯಲಿಯ ಸೂರ್ಯ ಭೂತಾಯಿಯ ಸುಡುತ್ತಾನೆ, ಪ್ರೇಮಕ್ಕೂ ಅಗ್ನಿ ಪರೀಕ್ಷೆ ಸುಳಿವಿಲ್ಲದೆ ಕೊಡುತ್ತಾನೆ. ಬೇಡ ಎಂದರೆ ನಾವು ಸುಡದೇ ಇರುವುದೇ ನೋವು, ಸರಿಯೋ ಕಾಲದ ಜೊತೆಗೆ ವ್ಯಸನ ನಡೆಯುವುದು ಹೊರಗೆ.
ತಗೊಳ್ರೋ, ಯಾರಾದ್ರೂ ತಗೊಳ್ರವ್ವ. ಒಂದ್ ಹತ್ತು ರೂಪಾಯಿ ಕೊಡ್ರವ್ವ, ಒಂದೊಂದು ಊಟ ಮಾಡ್ಕೊಂತೀವಿ ಕಣವ್ವ. ಒಂದೊಂದು ಊಟ ಮಾಡ್ಕೊಂತ ಒಂದ್ ಹತ್ತು ರೂಪಾಯಿ ಕೊಡ್ರವ್ವ, ಒಂದ್ ಹತ್ತು ರೂಪಾಯಿ ಕೊಡ್ರವ್ವ. ಒಂದು ತಗೊಂಡ್ ತಗೊಂಡ್ ಹೋಗ್ರವ್ವ ಮನೆಗೆ, ನೀವು ಭಿಕ್ಷೆಗ್ ಮಾಡ್ಕೊಂಡ್ರವ್ವ, ದುಡ್ಕೊಂತಿರ್ತೀವಿ.
ತುತ್ತು ಅನ್ನ ಹಾಕಿದ್ರೆ ನೀವು ಬಡವ್ರಾಗ್ತೀರಾ? ಏನಪ್ಪ, ನಿಂಗೇನು ಅಭ್ಯಂತರ ಇಲ್ಲ ಅಂದ್ರೆ ನನ್ ತಟ್ಟೆಲ್ ಅನ್ನ ಇದೆ, ಎಂಜಲ್ ಮಾಡಿಲ್ಲ, ಕಲ್ಸಿದೀನಿ ಅಷ್ಟೇ. ತಿನ್ಕೊಳಪ್ಪ, ತಿನ್ಕೊ.
ಊಟ ಕೊಟ್ಟ ದೇವತೆ ಯಾರಮ್ಮ ನೀನು?
ಹೇಳಪ್ಪ, ಹೇಳಪ್ಪ, ನಿನ್ಗೆ ಕೈ ಕಾಲಿಗೆ ಏನಾಗ್ತದೆ? ಯಾಕಪ್ಪ ಹೇಳಪ್ಪ?
ಕೊಟ್ಬೇಡಮ್ಮ, ಕಾರಣ ಇದೆಯಮ್ಮ.
ಅಯ್ಯೋ ಪಾಪಿ ಬಾರ, ಎಂತ ಯಾಕೆ ಬಂಗಾರ ತರ ಏನ್ ಕೇಳ್ತಾರೇನೋ ಅವ.
ದೂರ ಹೋದರು ಎಲ್ಲೇ ಇದ್ದರು ನೀನೇ ಮರೆತರು ತಾಯಿ ಮರೆಯಲ್ಲ.
ಒಂದಿನಕ್ಕೂ ನನ್ ಮಗ ಕೆಲವು ಕೆಲ್ಸ ಮಾಡ್ತಾಳಲ್ಲ. ವಾ.
ಅಮ್ಮ, ಹೊಟ್ಟೆ ನಾಲ್ಕು ದಿನ ತುಂಬಾ ಹಸಿದೆ ಅಮ್ಮ. ನಿನ್ ಕೈಯಾರೆ ಒಂದೇ ಒಂದು ತುತ್ತು ತಿನ್ಸಮ್ಮ.
ಅಯ್ಯೋ ಕರ್ಮವೇ. ಒಂದಿನಕ್ಕೂ ನನ್ ಮಗನ ರೂಪದ ಕೇಳೋ ಇಲ್ಲ ಕಣಪ್ಪ. ಆ ದೇವ್ರು ಇಲ್ಲ ಕಣೋ, ನಾಳೆ ಬರ್ತಾರೆ, ಅವ್ನು ಇಲ್ಲ ಕಣೋ. ತಗೊಳಪ್ಪ, ತಗೊಳಪ್ಪ ನೀನು. ತಗೊಳ್ಳೋ, ಊಟ ಮಾಡುವ. ಊಟ ಮಾಡಪ್ಪ, ಊಟ ಮಾಡು.
ಅಪ್ಪ, ಇವತ್ತಿನಕ್ಕೆ ದೇವರು ಸರಿಯಾದ ಶಿಕ್ಷೆ
ಕೊಟ್ಟಪ್ಪ.
ತಿನ್ನಪ್ಪ.
ಯಾವತ್ತು ದ್ರೋಹ ಮಾಡಲ್ಲಮ್ಮ.
ಆಯ್ತು ಕಣವ, ತಿನ್ನವ, ಆಯ್ತು ಕಣವ.
ಅಮ್ಮ, ತಿನ್ಸಮ್ಮ, ಇನ್ನ ಕೋಪ ಹೋಗಿಲ್ವ ಅಮ್ಮ? ಅಮ್ಮ.
ಈ ಜನ್ಮ ಪೂರ್ತಿ ಉಪವಾಸ ಇರುವೆನು. ಆ ನೆನಪಿನಲ್ಲಿ ಸೆರೆವಾಸ ಇರುವೆನು. ನೀನೆ ನನ್ನ ಲೋಕವು, ನೀನೆ ನನ್ನ ಜೀವವು, ನೀನೆ ನನಗೆ ಎಲ್ಲವೂ ಅಮ್ಮ.
ಎಲ್ಲ ವಿದ್ಯಾರ್ಥಿಗಳು ಎದ್ದು ನಿಂತು ಚಪ್ಪಾಳೆಯನ್ನ ತಟ್ಟಬೇಕು. ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಅಭಿನಯನ್ನ ಮಾಡಿದ್ದಾರೆ. ಒಂದು ರಕ್ತ.